ನೋಡೋಣ ಇವರು ನಮ್ಮ ಕರ್ಕೊಂಡು ನಾನಿದ್ದೀನಿ ಅಂದರು. ಕೊನೆಗೆ ನಮ್ಮ ಮಾತು ಇಷ್ಟಕ್ಕೂ ನಮ್ಮ ಬೇಕಾದ್ರೆ ಫೋನ್ ಮಾಡಿ ಕೇಳಿ ಇದ್ರೊಳಗೆ.
ಐನೂರೇ ಎಲ್ಲ ಸರಿ ಮಾಡಿ ಸರಿ ಮಾಡ್ಕೊಡ್ತಾರೆ, ಮಾಡ್ಕೊಡ್ತಾರೆ.
ಚಂದ್ರಣ್ಣ ಅವ್ರು ಒಪ್ಕೊಂಡವ್ರೆ, ಮಾಡ್ಕೊಡ್ತಾರೆ, ಮಾತಾಡ್ಬೇಡ.
DK ಸುರೇಶಣ್ಣಂಗೆ, DK ಸುರೇಶಣ್ಣಂಗೆ, DK ಸುರೇಶಣ್ಣಂಗೆ.
ಕೊಡಿ MLC ರವೀಣದಲ್ಲಿ ರವೀಣದಲ್ಲಿ ಒಂದೊಂದು ಫೋಟೋ ಒಂದೊಂದು ಆಯ್ತಲ್ಲಪ್ಪ.
ಸೀತಾ ಮಹೇಂದ್ರ ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರ್ತೇನೆ. ನಮ್ಮ ಪಕ್ಷದ ಹಿರಿಯ ಮುಖಂಡರು ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಶ್ರೀಯುತ ಪ್ರಾಣೇಶ್ವರ ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರ್ತೇನೆ. ನಮ್ಮ ಪಕ್ಷದ ಹಿರಿಯ ಮುಖಂಡರ ರಘುವಣ್ಣರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರ್ತೇನೆ. ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರ್ತೇನೆ. ನಮ್ಮ ಪಕ್ಷದ ಹಿರಿಯ ಮುಖಂಡರ ಸುತ್ತಳಿ ಬೈರೇಗೌಡರು ಆಗಮಿಸಿದ್ದಾರೆ, ಅವರು ಸಹ ಸ್ವಾಗತ ಕೋರ್ತೇನೆ. ಈ ಒಂದು ಕಾರ್ಯಕ್ರಮ ಆಗಮಿಸುವ ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷಗಳಿಗೆ, ಸದಸ್ಯಗಳಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷ, ಸದಸ್ಯರಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಸಹ ಸ್ವಾಗತ ಕೋರ್ತಾ.
ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ಸಿನ ಮುಖಂಡರಾಗಿರ್ತಕ್ಕಂಥ ಮಹರ್ಷಿ ಫ್ರಂಟ್ ಲೈನ್ ಸರ್, ಫ್ರಂಟ್ ಲೈನ್ ನಾನೇ ರಿಕ್ವೆಸ್ಟ್ ಮಾಡ್ಬಿಡ್ತೀನಿ. ಹಾಗೂ ಕಾಂಗ್ರೆಸ್ ಪಕ್ಷದ KPCC, ನಾನು ಯುವಕರು ಕೆಲವರಿಗೆ ನನ್ನ ಪರಿಚಯ ಇಲ್ಲ, ಯಾಕೆಂದರೆ 2004ರಲ್ಲಿ ಮತ್ತು DK Shivakumar ಅವರು, ಸುರೇಶ್ ಅವರು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಹಾಗೂ ಸಿದ್ದರಾಮಯ್ಯನವರು 2004, 2009ರಲ್ಲಿ ಒಂದ್ಸಾರಿ ನಿಂತೆ. ಆದರೆ ಆಗ ನಾವು ಜನತಾ ಪಕ್ಷದ ಅಲೆ, ಇವರು ನನ್ನನ್ನು ವಿಧಾನ ಪರಿಷತ್ತಿನ ಸದಸ್ಯನನ್ನಾಗಿ 6 ವರ್ಷಗಳ ಕಾಲ ಮಾಡಿದ್ರು. ಈಗ ಒಂದು 9 ತಿಂಗಳಲ್ಲಿ
ಮಾಜಿ ಶಾಸಕರಾದಂಥ ರಾಜುರವರೇ, ರಾಜ್ಯ ಕಾಂಗ್ರೆಸ್ನ ಉಪಾಧ್ಯಕ್ಷರಾದಂಥ ಜಿಯಾವುಲ್ಲಾ ಅವರಿಗೆ ಕ್ಷಮೆಯನ್ನ ಕೂಡ 28ನೇ ತಾರೀಕು ತಾವೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ನನಗೆ ಅವಕಾಶವನ್ನ ಕೂಡ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡಿದ್ದೀರಿ.
ನಾವು ಕೊಟ್ಟೆ ತೀರ್ತೀವಿ ಅಂತ ಹೇಳಿದ್ರು. ಬಹುಶಃ ಇವತ್ತು ಇಡೀ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ಬರ್ತದೆ, 5 ಗ್ಯಾರಂಟಿ ಬರ್ತದೆ ಅಂತ, 2000 ದುಡ್ಡು ಕೊಡ್ತಾರೆ, 2000 ದುಡ್ಡು ಕೊಡ್ತಾರೆ ಅಂತ. ಹೌದಾ ಇಲ್ವಾ? ಹಾ, ಒಂದ್ ನನ್ನ ಅಳು ಮನ್ಸು ಕೊಟ್ಟಾರ ಇಲ್ವೋ ಏನೋ ಎಂತ ನಮ್ಮ ಹತ್ರ 1000 ಕೋಟಿ ಅಂದಾಜು 60,000 ಕೋಟಿ ಆಗ್ಬೋದು ಈ ವರ್ಷಕ್ಕೆ. 24-25ನೇ ಸಾಲಿಗೆ ಈ ವರ್ಷ 38,000 ಕೋಟಿ ಆಗಿದೆ. 50-60,000 ಕೋಟಿ.